ಅತ್ಯಾಚಾರವನ್ನು ಬೆಂಬಲಿಸುವ ಹೋಳಿ ಸಂಸ್ಕೃತಿ. ಹೋಳಿ ಸಂಸ್ಕೃತಿಯು ಇತ್ತೀಚಿನ ತಲೆಮಾರಿಗೆ ಅದೊಂದು ರೀತಿಯ ಫ್ಯಾಷನ್ ಆಗಿಬಿಟ್ಟಿದೆ. ಹಾಗೆಯೇ ಅನೈತಿಕವಾಗಿ ಕೊಂದು ಈ ದೇಶದ ನೆಲಮೂಲ ರಾಜರ ಆಳ್ವಿಕೆಯನ್ನು ಕಿತ್ತುಕೊಂಡ ವೈದಿಕರ ಕುತಂತ್ರದ ದಿನಗಳು ಕೂಡ ಈ ದೇಶದ ಸಂಸ್ಕೃತಿಯ ಒಂದು ಭಾಗವಾಗಿಯೇ ಉಳಿದುಕೊಂಡಿವೆ. ಇವೆಲ್ಲವೂ ನಮಗೆ ಅರ್ಥವಾಗಬೇಕೆಂದರೆ ಭಾರತದ ವೈದಿಕ ಮತ್ತು ಶೂದ್ರ ಸಂಸ್ಕೃತಿಗಳನ್ನು ಸೀಳಿ ನೋಡಬೇಕು. ಜೊತೆಗೆ ಡಾ. ಬಿ. ಆರ್. ಅಂಬೇಡ್ಕರ್ ಅವರ ಅಧ್ಯಯನವೂ ಕೂಡ ಅಷ್ಟೇ ಮುಖ್ಯ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರೊಬ್ಬರು ನಮಗೆ ಸಿಗಲಿಲ್ಲವಾಗಿದ್ದರೆ ಹಿರಣ್ಯಕಶಿಪು ಯಾರು? ಬಲಿಯನ್ನು ಯಾರು ಕೊಂದರು? ಅದರ ಆಚರಣೆಯ ಹಿನ್ನೆಲೆ ಏನು? ದೈತ್ಯರು, ಅಸುರರು, ರಾಕ್ಷಸರು, ನಾಗಕುಲ ಹೀಗೆ ಮುಂತಾದ ದ್ರಾವಿಡ ಪರಂಪರೆ ನಮ್ಮ ಕೈಗೆ ಸಿಗುತ್ತಲೇ ಇರಲಿಲ್ಲ. ಹಿರಣ್ಯಕಶಿಪುವಿನ ಆಳ್ವಿಕೆಯ ಪ್ರಾಂತ್ಯ ಮಹಾರಾಷ್ಟ್ರದಿಂದ ಅಯೋಧ್ಯೆಯವರೆವಿಗೂ ವ್ಯಾಪಿಸಿತ್ತು. ಇವರ ವಂಶವೃಕ್ಷವನ್ನು ಒಮ್ಮೆ ಇಣುಕಿ ನೋಡಿದರೆ ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ, ಪ್ರಹ್ಲಾದನ ಮಗ ವಿರೋಚನ, ವಿರೋಚನನ ಮಗ ಬಲಿ. ಇವರ ಈ ವಂಶವೃಕ್ಷದಲ್ಲಿ ಹೋಳಿಕಾ ಎಂಬ ಹೆಣ್ಣು ಮಗಳು ಬರುತ್ತಾರೆ. ಆಕೆ ಹಿರಣ್ಯಕಶಿಪುವಿನ ತಂಗಿ. ಇಷ್ಟು ಅವರ ವಂಶವೃಕ್ಷದ ಪಟ್ಟಿ. ಹೋಳಿ ಪರಂಪರೆ ಇಂದಿಗೂ ಭಾರತದಲ್ಲಿ ಜೀವಂತಿಕೆಯಾಗಿದೆ. ಅದೊಂದು ಅತ್ಯಾಚಾರದ ಐಡೆಂಟಿಟಿ. ಅದರ ಬಗ್ಗೆ ಮಾತನಾಡುವ ಮುನ್ನ ಬಲಿ ಆಳ್ವಿಕೆಯ ಬಗ್ಗೆ ಮಾತನಾಡಿ ಅನಂತರ ಹೋಳಿಕಾಳ ಚರಿತ್ರೆಗೆ ಮತ್ತೆ ಬರೋಣ. ಪ್ರಹ್ಲಾದನ ಮೊಮ್ಮಗ ಬಲಿ ಒಳ್ಳೆಯ ಆಡಳಿತಗಾರ. ಅವರ ಆಡಳಿತವನ್ನು ಕಸಿದುಕೊಳ್ಳಲು ವಾಮನನು ಬಲಿ ರಾಜ್ಯದ ಮೇಲೆ ಆಕಸ್ಮಿಕ ಆಕ್ರಮಣ ಮಾಡುತ್ತಾನೆ. ವಾಮನ ತನ್ನ ಸೇನೆಯೊಡನೆ ಬಲಿರಾಜ್ಯಕ್ಕೆ ನುಗ್ಗಿ ರಾಜಧಾನಿಯ ಹತ್ತಿರ ಬೀಡುಬಿಡುತ್ತಾನೆ. ಆದರೆ ಬಲಿಗೆ ವಾಮನನ ಅನಿರೀಕ್ಷಿತ ಆಕ್ರಮಣದ ಬಗ್ಗೆ ಗೊತ್ತಿಲ್ಲವಾದ್ದರಿಂದ ಹೆಚ್ಚು ಸೈನ್ಯವನ್ನು ಕರೆಯಿಸಲು ಸಾಧ್ಯವಾಗಲಿಲ್ಲ. ರಣರಂಗದಲ್ಲೇ ಬಲಿ ಮಡಿಯುತ್ತಾನೆ. ಆದರೆ ಬಲಿಯ ಬಲಗೈ ಭಂಟ ಬಾಣಾಸುರ ವಾಮನನ್ನು ಸೋಲಿಸಲು ಸಾಕಷ್ಟು ಹೆಣಗಾಡುತ್ತಾನೆ. ಆದರೂ ಆತನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ರಾತ್ರೋರಾತ್ರಿ ಸೈನ್ಯ ಕರೆದುಕೊಂಡು ಓಡಿ ಹೋಗುತ್ತಾನೆ. ಓಡಿ ಹೋದವನು ಮತ್ತೆ ಬಲಿರಾಜ್ಯಕ್ಕೆ ಮತ್ತೆ ಮರಳಿ ಬರುತ್ತಾನೆ. ಅಷ್ಟೊತ್ತಿಗೆ ಎರಡನೇ ಬಲಿಗೆ ಪಟ್ಟಾಭಿಷೇಕ ಮಾಡಿ ದ್ವಿಜರ ರಾಜ್ಯ ಹೋಗಬೇಕು, ಮತ್ತೆ ಬಲಿರಾಜ್ಯ ಬರಬೇಕು ಎಂದು ಅಲ್ಲಿನ ಜನರು ಘೋಷಣೆ ಹಾಕುತ್ತಿರುತ್ತಾರೆ. ನಮ್ಮಲ್ಲಿ ಇಂದಿಗೂ ಕೂಡ ದೀಪಾವಳಿಯ ಹಬ್ಬ ನಡೆಯುತ್ತದೆ. ಅದನ್ನೊಮ್ಮೆ ನೆನಪಿಸಿಕೊಳ್ಳಿ. ವೈದಿಕರು ಅಥರಾತ್ ಬ್ರಾಹ್ಮಣರು ದೀಪಾವಳಿಯ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಇತ್ತೀಚೆಗೆ ಶೂದ್ರರು ಕೂಡ ಪಟಾಕಿ ಸಿಡಿಸುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಆದರೆ ಮೂಲದಲ್ಲಿ ಶೂದ್ರರು ಪಟಾಕಿ ಸಿಡಿಸುತ್ತಿರಲಿಲ್ಲ. ಅದರ ಬದಲಾಗಿ ಅವರು ಮನೆಯಲ್ಲಿ ದೀಪ ಬೆಳಗಿಸುತ್ತಿದ್ದರು. ಅಂದರೆ ಬಲಿ ರಾಜ್ಯ ಮತ್ತೆ ಬರಲಿ, ಮತ್ತೆ ಈ ರಾಜ್ಯ ಬೆಳಕು ಕಾಣಲಿ ಎಂಬ ಆಶಾಭಾವನೆಯೊಂದಿಗೆ ದೀಪ ಹಚ್ಚುತ್ತಿದ್ದರು. ಆದರೆ ಜನರಿಗೆ ಬಲಿ ಒಬ್ಬ ದುಷ್ಟ, ಧರ್ಮ ಸಂಸ್ಥಾಪನೆಗೆ ಬಲಿಯನ್ನು ಕೊಲ್ಲಲಾಗಿದೆ ಎಂದು ದೇಶದಾದ್ಯಂತ ಬಲಿ ರಾಜ್ಯ ಮತ್ತು ಬಲಿ ಆಳ್ವಿಕೆಯನ್ನು ವಿರೂಪಗೊಳಿಸಲಾಗಿದೆ.
ಆ ಮೂಲಕ ಶೂದ್ರ ದೊರೆಯ ಸಾವನ್ನು ಶೂದ್ರರೇ ಸಂಭ್ರಮಿಸುವಂತೆ ಪುರಾಣಗಳಲ್ಲಿ ತಮಗೆ ಬೇಕಾದಂತೆ ತಿರುಚಿಕೊಳ್ಳಲಾಗಿದೆ. ಬಲಿ ರಾಜನ ಆಳ್ವಿಕೆಯಲ್ಲಿ ಯಾರಿಗೂ ದುಃಖವಿರಲಿಲ್ಲ. ಯಾವ ಪ್ರಜೆಗೂ ಯಾವ ಚಿಂತೆಯೂ ಇರಲಿಲ್ಲ. ಅಲ್ಲಿ ಗೂಂಡಾಗಿರಿ ಮುಂತಾದ ಯಾವುದೇ ಸಮಾಜಘಾತುಕ ಕೆಲಸಗಳು ನಡೆಯುತ್ತಿರಲಿಲ್ಲ. ಸುಖ ಸುಮ್ಮನೆ ಯಾರಿಗೂ ಯಾವ ತೊಂದರೆಯೂ ಆಗುತ್ತಿರಲಿಲ್ಲ. ಎಲ್ಲರಿಗೂ ಸಮಾನತೆ, ಸಮಾನ ನ್ಯಾಯ ಸಿಗುತ್ತಿತ್ತು. ಇಷ್ಟೆಲ್ಲ ಒಳ್ಳೆಯ ಆಡಳಿತ ನೀಡಿದರೂ ಬಲಿಯನ್ನು ಯಾಕೆ ಕೊಂದರು ಗೊತ್ತೇ? ಆತನೊಬ್ಬ ಅಸುರ ರಾಜ. ಅಂದರೆ ಆತನೊಬ್ಬ ಶೂದ್ರ ಎಂಬ ಕಾರಣಕ್ಕೆ. ಶೂದ್ರರ ಆಳ್ವಿಕೆಯನ್ನು ಸಹಿಸದ ಬ್ರಾಹ್ಮಣಶಾಹಿ ವರ್ಗ ಆತನನ್ನು ಮೋಸದಿಂದ ಕೊಂದರು. ಇಷ್ಟೊಂದು ನೈಜ ಇತಿಹಾಸವಿರುವ ಇದಕ್ಕೆ ವಿಷ್ಣು ಮೂರು ಪಾದ ಕೇಳಿ ಪಾತಾಳಕ್ಕೆ ತಳ್ಳಿದ ಎಂದು ಕಟ್ಟುಕಥೆ ಕಟ್ಟಿ ಅದೊಂದು ಧಾರ್ಮಿಕ ಆಚರಣೆಯನ್ನಾಗಿ ಮಾಡಿ ಇಡೀ ದೇಶದ ಜನರನ್ನು ಮೂರ್ಖರನ್ನಾಗಿಸಿದ್ದಾರೆ. ಬಲಿಯನ್ನು ಕೊಂದು ನಮ್ಮ ಕೈಯಲ್ಲೇ ದೀಪಾವಳಿ ಆಚರಿಸುತ್ತಿರುವುದು ಒಂದು ಕಡೆಯಾದರೆ, ಹೋಳಿ ಆಚರಿಸುವ ಮೂಲಕ ನಮ್ಮ ಕೈಯಲ್ಲೇ ಅತ್ಯಾಚಾರವನ್ನು ಬೆಂಬಲಿಸುವಂತೆ ಮಾಡುತ್ತಿರುವುದು ಮತ್ತೊಂದು ಮಾದರಿಯಾಗಿದೆ. ಬಹುತೇಕವಾಗಿ ವಿಶ್ವವಿದ್ಯಾನಿಲಯಗಳ campus, I I T campus, medical, engineering ಹಾಗೂ ಇನ್ನಿತರ ಕಾಲೇಜು ಕ್ಯಾಂಪಸ್ಗಳಲ್ಲಿ ಹೋಳಿ ಆಚರಿಸುವುದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಎಷ್ಟೋ ಹುಡುಗರು ಈ ಬಾರಿ ಹೋಳಿ ಬಂತು, ನಾವು ಯಾವೊಬ್ಬ ಹೆಣ್ಣು ಮಗಳಿಗೂ ಬಣ್ಣ ಬಳಿಯಲಿಲ್ಲ ಎಂದು ಬೇಸರ ಪಟ್ಟುಕೊಳ್ಳುವುದುಂಟು. ಹಾಗೆಯೇ ಹೆಣ್ಣು ಮಕ್ಕಳು ಸಹಿತ ಈ ಸಲ ಹೋಳಿಯಲ್ಲಿ ಯಾವ ಹುಡುಗನೂ ಸಿಗಲಿಲ್ಲ ಎಂದು ವೇದನೆ ಪಡುವುದುಂಟು. ಆದರೆ ವಾಸ್ತವವಾಗಿ ಹೋಳಿ ಆಚರಿಸಿದರೆ ಮಹಿಳೆಯ ಮೇಲಿನ ಅತ್ಯಾಚಾರ ಹಾಗೂ ದೌರ್ಜನ್ಯವನ್ನು ಬೆಂಬಲಿಸಿದಂತೆ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಮುನ್ನಡೆಯಬೇಕು. ಆಗಲೇ ಹೇಳಿದಂತೆ ಪ್ರಹ್ಲಾದನ ಮೊಮ್ಮಗ ಬಲಿ. ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು. ಈ ಹಿರಣ್ಯಕಶಿಪುವಿನ ತಂಗಿಯೇ ಹೋಳಿಕಾ. ಇಂದು ನಡೆಯುತ್ತಿರುವ ಹೋಳಿ ಹಬ್ಬ ಈಕೆಯ ಅತ್ಯಾಚಾರದ ಚರಿತ್ರೆಯಾಗಿದೆ. ಹಿರಣ್ಯಕಶಿಪುವಿನ ಆಡಳಿತದ ಅವಧಿಯಲ್ಲಿ ವೈದಿಕರು ದಿವಾಳಿಯಂಚಿಗೆ ತಲುಪಿದ್ದರು. ವಿಷ್ಣುವಿಗೆ ಸಲ್ಲುತ್ತಿದ್ದ ಕನಿಷ್ಠ ದೈವಾರಾಧನೆಗೂ ಅವಕಾಶವಿರಲಿಲ್ಲ. ವೈದಿಕರು ಮೂಲದಲ್ಲಿ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡಿ ಹಾಳುಮಾಡುವವರು. ಜೊತೆಗೆ ಆದಿಮ ಸಂಸ್ಕೃತಿಯನ್ನು ನಾಶ ಮಾಡುವತ್ತ ಇವರ ಚಲನೆ ನಡೆಯುತ್ತಿತ್ತು. ವೈದಿಕರು ಅರಣ್ಯ ಸಂಪತ್ತನ್ನು ಲೂಟಿ ಮಾಡುವ ಹಾಗೂ ನಾಶ ಮಾಡುವ ಧ್ವಂಸಕರಾಗಿದ್ದರಿಂದ ಗಿಡಮೂಲಿಕೆಯ ಸಂಪತ್ತು ಎಲ್ಲಿ ನಾಶವಾಗುವುದೋ ಎಂದು ಅರಣ್ಯ ಪ್ರಿಯರಾಗಿದ್ದ ಹಿರಣ್ಯಕಶಿಪು ಅರಣ್ಯದಲ್ಲಿ ಯಾವುದೇ ಗಿಡಮೂಲಿಕೆ ವಸ್ತುಗಳನ್ನು ನಾಶ ಮಾಡುವಂತಿಲ್ಲ ಎಂದು ರಾಜಾಜ್ಞೆ ಹೊರಡಿಸಿದರು. ಇದರಿಂದ ಕೆಂಡಾಮಂಡಲವಾದ ವೈದಿಕರು ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದನನ್ನು ತಮ್ಮತ್ತ ಸೆಳೆದುಕೊಂಡು ಸ್ವತಃ ತಂದೆಯ ವಿರುದ್ಧವೇ ಮಗ ತಿರುಗಿ ಬೀಳುವಂತಹ ಸನ್ನಿವೇಶ ಸೃಷ್ಟಿ ಮಾಡತೊಡಗಿದರು. ಬೇಕೆಂದೇ ಪ್ರಹ್ಲಾದನ ತಲೆಕೆಡಿಸಿ ಅಪ್ಪನ ವಿರೋಧಿಯಾಗಿ ಮಾಪರಾಡು ಮಾಡಿದರು. ಆತನಿಗೆ ಎಂಡ ಕುಡಿಸುವುದು, ಜೂಜು ಹಾಡಿಸುವುದು ಮುಂತಾದ ದುಶ್ಚಟಗಳಿಗೆ ತಳ್ಳಿ ತಮ್ಮ ಕೈವಶ ಮಾಡಿಕೊಂಡು ಹಿರಣ್ಯಕಶಿಪುವಿನ ವಿರುದ್ಧ ತಿರುಗಿ ಬೀಳುವಂತೆ ಮಾಡಿದರು. ಇದರಿಂದ ಕುಪಿತಗೊಂಡ ಹಿರಣ್ಯಕಶಿಪು ಮಗನನ್ನು ಆಸ್ಥಾನದಿಂದ ಹೊರಹಾಕಿದ. ಮನೆಯಿಂದ ಹೊರ ಹೋದ ಮಗ ವೈದಿಕರ ಜೊತೆ ಸೇರಿ ಇಲ್ಲದ ಚಟಗಳನ್ನೆಲ್ಲ ಕಲಿತು ಅವಿವೇಕಿಯಾಗಿ ವೈದಿಕರ ಜೊತೆ ಕಾಡಿನಲ್ಲಿಯೇ ಕಾಲ ಕಳೆಯಲು ಪ್ರಾರಂಭಿಸಿದ.
ಹೋಳಿಕಾ ಎಂಬ ಹೆಣ್ಣು ಮಗಳು ಹಿರಣ್ಯಕಶಿಪುವಿನ ತಂಗಿ, ಅಂದರೆ ಭಕ್ತ ಪ್ರಹ್ಲಾದನ ಅತ್ತೆ. ಅವಳಿಗೆ ಮೊದಲಿನಿಂದಲೂ ಪ್ರಹ್ಲಾದನೆಂದರೆ ಪ್ರಾಣ. ಆ ಕಾರಣಕ್ಕಾಗಿಯೇ ಅವನನ್ನು ಬಿಟ್ಟಿರಲಾರದೆ ಅವನಿಗೆ ಕದ್ದು ಮುಚ್ಚಿ ಪ್ರಹ್ಲಾದನಿಗೆ ಊಟ ತಂದು ಕೊಡುತ್ತಿದ್ದಳು. ಒಂದು ದಿನ ಹೋಳಿಕಾ ಕಾಡಿನ ನಡುವೆ ನಡೆದು ಪ್ರಹ್ಲಾದನಿಗೆಂದು ಊಟ ತರುತ್ತಿರುವಾಗ ಬ್ರಾಹ್ಮಣ ಕುತಂತ್ರಿಗಳ ಗುಂಪು ಅಡ್ಡ ಹಾಕಿ ಆಕೆಯನ್ನು ಅದೇ ಕಾಡಿನಲ್ಲಿ ಸಾಮೂಹಿಕ ಅತ್ಯಾಚಾರ ಮಾಡಿ ಅಲ್ಲೇ ಇದ್ದ ಸೌದೆ ಕಟ್ಟಿಗೆಗಳಿಂದ ಸುಟ್ಟು ಬಿಡುತ್ತಾರೆ. ಆಕೆ ಶವವಾಗಿ ಕಾಡಿನಲ್ಲಿ ಬೇಯುವಾಗ ಅದರ ಸುತ್ತ ಚಪ್ಪಾಳೆ ತಟ್ಟಿ ಸಂಭ್ರಮಿಸುತ್ತಾರೆ. ಅದನ್ನೇ ನಾವು ಇಂದಿಗೂ ಹೋಳಿ ಹಬ್ಬ ಎಂದು ಆಚರಿಸುತ್ತಿರುವುದು. ಈ ನೆಲದ ಹೆಣ್ಣು ಮಗಳೊಬ್ಬಳನ್ನು ಅತ್ಯಾಚಾರ ಮಾಡಿದ ದಿನ ಶೋಕದ ದಿನವಾಗಬೇಕಿತ್ತು. ಆದರೆ ದುರಂತವೆಂದರೆ ಅರಿವಿನ ಕೊರತೆಯಿಂದ ಇದು ಸಂಭ್ರಮದ ದಿನವಾಗಿದೆ. ಕಾರಣ ಇದನ್ನು ಬ್ರಾಹ್ಮಣಶಾಹಿ ವರ್ಗ ಸಾಂಸ್ಕೃತಿಕ ಐಡೆಂಟಿಟಿಯಾಗಿ ಮಾಪರಾಡು ಮಾಡಿಕೊಂಡಿದೆ. ಆದರೆ ನಾವು ಇನ್ನು ಮುಂದೆ ಇದನ್ನು ಅತ್ಯಾಚಾರ ಹಾಗೂ ದೌರ್ಜನ್ಯದ ಐಡೆಂಟಿಟಿಯನ್ನಾಗಿ ಜನರಿಗೆ ಮನವರಿಕೆ ಮಾಡುವತ್ತ ಈ ಜನರನ್ನು ವಿಮೋಚನೆಗೊಳಿಸಬೇಕಿದೆ. ಬಲಿಯನ್ನು ಕೊಂದರು. ಯಾಕೆ ಬಲಿಯನ್ನು ಕೊಂದದ್ದು ಎಂದು ಕೇಳಿದರೆ ಅವನೊಬ್ಬ ದುಷ್ಟ ಎಂದು ಬಿಂಬಿಸಿ ದೀಪಾವಳಿ ಆಚರಿಸುತ್ತಾರೆ. ಹಾಗೆಯೇ ಹೋಳಿಯ ಬಗ್ಗೆ ಕೇಳಿದರೆ ಅದು ಕಾಮದಹನ, ರಾಧಾಕೃಷ್ಣೆಯ ಆಟ ಎಂದು ಹೇಳುವ ಮೂಲಕ ಈ ದೇಶದ ತೊಂಬತ್ತರಷ್ಟು ಜನರನ್ನು ವಂಚಿಸಿದ್ದಾರೆ. ಇನ್ನು ಮುಂದಾದರೂ ಇತಿಹಾಸ, ಪುರಾಣ ಹಾಗೂ ಸಂಸ್ಕೃತಿಗಳನ್ನು ಅರಿತು ಇಂತಹ ಆಚರಣೆಗಳನ್ನು ಲೋಕರೂಢಿಯಿಂದ ಹೊರಗಿಡಬೇಕಾದುದು ನಮ್ಮೆಲ್ಲರ ಜವಾಬ್ದಾರಿ. ಇಲ್ಲವಾದರೆ ಹೋಳಿಯನ್ನು ಬೆಂಬಲಿಸುವ, ಹೋಳಿಯಾಟ ಆಡುವ ಪ್ರತಿಯೊಬ್ಬರೂ ಮಹಿಳೆಯ ಮೇಲೆ ನಡೆಯುವ ಅತ್ಯಾಚಾರವನ್ನು ಹಾಗೂ ದೌರ್ಜನ್ಯವನ್ನು ಬೆಂಬಲಿಸಿದಂತೆ.